ಅವರು ಜಿಲ್ಲಾ ಹೈನುಗಾರಿಕಾ ಕೃಷಿ ಸಾಧಕರು ಅರಳಪುರ. ಇವರು 29-2-1996ರಂದು ಶ್ರೀಮತಿ ಸಾವಿತ್ರಮ್ಮ ಮತ್ತು ಶ್ರೀ ಧರ್ಮೇಶ್ ಇವರ ಪುತ್ರಿಯಾಗಿ ಎನ್ ಬಿಂಡೇನಹಳ್ಳಿಯಲ್ಲಿ ಜನಿಸಿದರು. ಇವರು ಬಾಲ್ಯ ಶಿಕ್ಷಣವನ್ನು ಸೆಂಟ್ ಮೇರಿ ಪ್ರೌಢಶಾಲೆ ಅಲ್ಫೋನ್ಸ ನಗರದಲ್ಲಿ ಮಾಡಿದರು. ನಂತರ ಪದವಿ ಪೂರ್ವ ಶಿಕ್ಷಣವನ್ನು ನವೋದಯ ಕಾಲೇಜಿನಲ್ಲಿ ಮಾಡಿರುತ್ತಾರೆ. ಪದವಿಯನ್ನು
ಪ್ರತಿಭಾವಂತ ಹಾಗೂ ಅತ್ಯುತ್ತಮ ಅಧ್ಯಾಪಕ, ವಿಚಾರವಾದಿ, ಇಂತಹ ಪ್ರಾಧ್ಯಾಪಕರನ್ನ ನಮ್ಮ ಸಂಸ್ಥೆಯ ಪರವಾಗಿ ಸನ್ಮಾನಿಸಲು.
ಶ್ರೀಮಂತ ಪರಂಪರೆಯ ಬಗ್ಗೆ
ಶ್ರೀಮಂತ ಪರಂಪರೆಯ ಬಗ್ಗೆ
ಹೆಮ್ಮೆ ಪಡುತ್ತೇನೆ.
ಹೆಮ್ಮೆ ಪಡುತ್ತೇನೆ.
ಹಾಗೂ ಇದನ್ನು ರಕ್ಷಿಸಲು
ಹಾಗೂ ಇದನ್ನು ರಕ್ಷಿಸಲು ಪ್ರಯತ್ನಿಸುತ್ತೇನೆ.
ಪ್ರಯತ್ನಿಸುತ್ತೇನೆ. ನಾನು ನನ್ನ ತಂದೆ ತಾಯಿಗಳನ್ನು,
ನಾನು ನನ್ನ ತಂದೆ ತಾಯಿಗಳನ್ನು, ಗುರುಗಳನ್ನು,
ಗುರುಗಳನ್ನು, ಸಹಪಾಠಿಗಳನ್ನು
ಸಹಪಾಠಿಗಳನ್ನು
ಹಾಗೂ ಎಲ್ಲ ಹಿರಿಯರನ್ನು ಗೌರವಿಸುತ್ತೇನೆ.
ಹಾಗೂ ಎಲ್ಲ ಹಿರಿಯರನ್ನು ಗೌರವಿಸುತ್ತೇನೆ.
ಹಾಗೂ ಎಲ್ಲರೊಂದಿಗೆ
ಹಾಗೂ ಎಲ್ಲರೊಂದಿಗೆ
ಸೌಜನ್ಯತೆಯಿಂದ
ಸೌಜನ್ಯತೆಯಿಂದ ವರ್ತಿಸುತ್ತೇನೆ
ವರ್ತಿಸುತ್ತೇನೆ ಎಂದು ನನ್ನ ದೇಶ ಹಾಗೂ ಜನತೆಗೆ
ನನ್ನ ದೇಶ ಹಾಗೂ ಜನತೆಗೆ
ಪ್ರತಿಜ್ಞೆ ನೀಡುತ್ತೇನೆ.
ಪ್ರತಿಜ್ಞೆ ನೀಡುತ್ತೇನೆ.
ಈ ಎಲ್ಲರ ಉತ್ತಮ ಜೀವನ ಹಾಗೂ
ಜೀವನ ಹಾಗೂ ಪ್ರಗತಿಯಲ್ಲಿ
ಪ್ರಗತಿಯಲ್ಲಿ ನನ್ನ ಸಂತೋಷ ಅಡಗಿದೆ.
ನನ್ನ ಸಂತೋಷ ಎಂದೇ.
ಧನ್ಯವಾದಗಳೊಂದಿಗೆ ಶುಭ.
30 ವರ್ಷಗಳ ನಂಬಿಕೆ, ಸಾವಿರಾರು ಮುಖದಲ್ಲಿ ನಗು ತಂದ ಹೆಮ್ಮೆ ಚನ್ನರಾಯಪಟ್ಟಣದ ಗುರು ಡೆಂಟಲ್ ಕ್ಲಿನಿಕ್ ನದ್ದು. ಹಾಸನ ಜಿಲ್ಲೆಯ ಅತಿ ದೊಡ್ಡ ಅತ್ಯಾಧುನಿಕ ದಂತ ಚಿಕಿತ್ಸಾಲಯದಲ್ಲಿ ಮೊದಲ ಬಾರಿಗೆ high definition OPG X-ray, RVG X-ray, laser ಮತ್ತು ಇಂಪ್ಲಾಂಟ್ಸ್ ಸೇರಿ ಲೇಟೆಸ್ಟ್ ಎಕ್ವಿಪ್ಮೆಂಟ್ ಗಳೊಂದಿಗೆ ಎಲ್ಲಾ ರೀತಿಯ ನವೀನ ದಂತ ಚಿಕಿತ್ಸೆ ಸಿಗುತ್ತದೆ. ಇನ್ನು ಮುಂದೆ ಬೆಂಗಳೂರು, ಮೈಸೂರು, ಹಾಸನಕ್ಕೆ ಹೋಗುವ ಅಗತ್ಯವೇ ಇಲ್ಲ. High clarity, high definition OPG X-ray ಇದೀಗ ನಿಮ್ಮದೇ ಗುರು ದಂತ ಚಿಕಿತ್ಸಾಲಯ ಚನ್ನರಾಯಪಟ್ಟಣದಲ್ಲಿ ಲಭ್ಯವಿದೆ. ದಂತ ಚಿಕಿತ್ಸೆಗಾಗಿ ಸಂಪರ್ಕಿಸಿ ಗುರು ಡೆಂಟಲ್ ಕ್ಲಿನಿಕ್, ಹೊಸ ಬಸ್ ಸ್ಟ್ಯಾಂಡ್ ಪಕ್ಕ, ಚನ್ನರಾಯಪಟ್ಟಣ.